ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೇನ ಒಂದು ಸಲ ತೋರಿಸ್ತೀನಿ ನಿಮಗೆ. ನಮ್ಮದು ಹಳ್ಳಿಯಲ್ಲಿರೋ ಮನೆ. ನಾನು ಮನೆ ಮುಂದೆ ಒಂದು ಮನಿ ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀನಿ. ಇದೇ ನಮ್ಮ ಮನೆ. ಮನಿ ಪ್ಲ್ಯಾಂಟ್ ಗಿಡ ಚೆನ್ನಾಗಿ ಬೆಳೆದಿದೆ ಸ್ನೇಹಿತರೆ, ಫುಲ್ ಕವರ್ ಆಗಿಬಿಟ್ಟಿದೆ. ನಮ್ಮ ಮನೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಹೊರಂಡ, ಇದು ವಾಶ್ರೂಮು, ನಮ್ಮ ಮನೆ ಎಂಟ್ರೆನ್ಸ್ ಇದು. ಒಂದು ವಾಷಿಂಗ್ ಮಿಷಿನ್ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ, ಗೇಟ್ ಪಕ್ಕನೇ ಇದೆ. ಇಲ್ಲಿ ಬೈಕ್ ಇದೆ. ಹೊರಗಡೆ ನಿಲ್ಸೋಕ್ಕೆ ಜಾಗ ಸಾಕಾಗಲ್ಲ ಅಂತ ನಾವು ಒಳಗಡೆನೆ ಬಿಟ್ಕೊಂಡಿದ್ದೀವಿ. ಮತ್ತು ಮನೆ ಮುಂದೆ ಒಂದು ತುಳಸಿ ಗಿಡ ಹಾಕ್ಕೊಂಡಿದ್ದೀವಿ. ಮತ್ತು ಇನ್ನೊಂದು ಮನಿ ಪ್ಲ್ಯಾಂಟ್ನ ನಾನು ಬಾಗಿಲಲ್ಲಿ ಹಾಕ್ಕೊಂಡಿದ್ದೀನಿ. ಇದೇ ನೋಡಿ ಸ್ನೇಹಿತರೆ ನಮ್ಮನೆ. ಇದು ವರಂಡಾದಲ್ಲೇ ನಾವು ಅಡುಗೆ ಮನೆ ಮಾಡ್ಕೊಂಡಿದ್ದೀವಿ. ಹಳ್ಳಿಯಲ್ಲಿ ಹೆಂಗಿರುತ್ತೆ ನೋಡಿ ಅಡುಗೆ ಮನೆ. ಇದು ನಮ್ಮದು ಅಡುಗೆ ಮನೆ ಸ್ನೇಹಿತರೆ. ಅಡುಗೆ ಮನೆಯಲ್ಲಿ ಸಿಂಕ್ ಇದೆ. ಇದು ನಮ್ಮ ಅಡುಗೆ ಮನೆ. ಸಿಂಪಲಾಗೆ ಸಾಮಾನೆಲ್ಲ ಜೋಡಿಸಿದ್ದೀನಿ. ಸ್ವಲ್ಪ ಮೇಲೆ ಎಲ್ಲ ದೊಡ್ಡ ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ನಾನು ಇವತ್ತು ಜವಳಕಾಯಿ ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಜೋಳಕಾಯಿ ಪಲ್ಯಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಮಗನಿಗೆ ಹಪ್ಳ ಬೇಕಂತೆ, ಕರ್ಕೊಡಮ್ಮ ಅಂತ ಹೇಳ್ದ, ಅದಕ್ಕೆ ಸ್ವಲ್ಪ ಇಟ್ಕೊಂಡಿದ್ದೀನಿ. ಒಂದು ಪ್ಯಾಕೆಟ್ ಹಪ್ಳ ತೊಗೊಂಡಿದ್ದೆ 1 kg, ಅದರಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅವನಿಗೆ ಮಾಡಿಕೊಡ್ಬೇಕಂತ. ಚಪಾತಿ ಆಲ್ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಜವಳೆಕಾಯಿ ಪಲ್ಯ ಒಂದು ಮಾಡಬೇಕು. ಆಮೇಲೆ ನಾನು ಪಲ್ಯ ಹೆಂಗೆ ಮಾಡೋದಂತ ನಿಮಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ಇದು ನಮ್ಮ ಅಡುಗೆ ಮನೆ. ಒಳಗಡೆ ಹೋಗೋಣ ಬನ್ನಿ ಸ್ನೇಹಿತರೆ. ನಮ್ಮದು ಒಂದು ಚಿಕ್ಕ ಹಾಲಿದೆ. ನನ್ನ ಮಗ ಆವಾಗಲೇ TV ನೋಡ್ತಿದ್ದಾರೆ. ಮಾರ್ನಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದುಬಿಟ್ಟು TV ಮುಂದೆ ಕುತ್ಕೊಂಡ್ಬಿಟ್ಟಿದ್ದಾನೆ. ಮನೆಯಲ್ಲಿ ಒಂದು ಫ್ರಿಜ್ ಇದೆ, ಇಲ್ಲೇ ಜೋಡಿಸಿದ್ದೀನಿ ಫ್ರಿಜ್ಜು. ದೇವ್ರ ಮನೆ ಇಲ್ಲೇ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸ್ನೇಹಿತರೆ ನಾನು. ಇದೇ ನಮ್ಮ ಪುಟ್ಟ ದೇವ್ರ ಮನೆ. ಫೋಟೋ ಎಲ್ಲ ಹಾಕ್ಕೊಂಡಿದ್ದೀನಿ ಸಣ್ಣ ಸಣ್ಣ. ಒಂದು ಹೋಮ್ ಥಿಯೇಟ್ರ್ ಇಟ್ಕೊಂಡಿದ್ದೀವಿ.
ಬುಕ್ಸ್ ಎಲ್ಲ ಸ್ಕೂಲಿಗೆ ಹೋಗಿ ಬಂದಮೇಲೆ ಎಲ್ಲಂದ್ರಲ್ಲೇ ಬಿಸಾಕ್ಬಿಡ್ತಾರೆ ನಮ್ಮ ಹುಡುಗರು. ಇವನೇ ನನ್ನ ಮಗ. ಅವನಿಗೊಂದು ಕೇರಮ್ ಇದೆ, ಅವರಪ್ಪ ಅವ್ನ ಬರ್ತಡೇಗೆ ತಂದು ಕೊಟ್ಟಿರೋ ಕೇರಮ್. ಇದು ನಮ್ಮದು ಬೆಡ್ರೂಮ್. ಒಂದು ಬೀರು ಇದೆ ಮನೆ ಈ ಬೆಡ್ರೂಮಲ್ಲಿ. ಈ ಕಡೆ ಎಲ್ಲ ಸಾಮಾನೆಲ್ಲ ಜೋಡಿಸಿದ್ದೀವಿ. ಮತ್ತು ಬೆಡ್ರೂಮಲ್ಲಿ ಒಂದು ಫ್ಯಾನ್ ಇದೆ. ಈ ಕಡೆ ಒಂದು ರೂಮ್ ಇದೆ. ಬೆಡ್ಶೀಟು ಅವೆಲ್ಲ ಇಲ್ಲಿ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ. ಮಿಕ್ಸಿ ಅದೆಲ್ಲ ಏನು ಬೇಕೋ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ನಮ್ಮ ಪುಟ್ಟ ಮನೆ ಸ್ನೇಹಿತರೆ. ಹೇಗಿದೆ ನಮ್ಮ ಮನೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಳಿಗ್ಗೆ ಎಲ್ಲ ಬಟ್ಟೆ ಎಲ್ಲ ತೊಳೆದೆ ಇವತ್ತು. ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ, ಬಂದಿಲ್ಲ ಇನ್ನು, ಇವಾಗ ಬರೋ ಟೈಮ್ ಆಯಿತು. ಮನೆ ಮುಂದೆ ಒಂದು ಚಿಕ್ಕದಾಗಿ ಬಟ್ಟೆ ಹಾಕ್ಕೊಂಡು ಬಿಟ್ಟಿದ್ದೀವಿ ಕುತ್ಕೊಳಕ್ಕೆ. ಇದು ನೀರು ತುಂಬ್ಕೊಂಬರಕ್ಕೆ ಇದು ಬಂಡಿ. ಆಗಿನ ಕಾಲದ ಆವಾಗ ಒಂದು 4-5 ವರ್ಷದ ಹಿಂದ್ಗಡೆ ನೀರು ಬಿಡ್ತಿರ್ಲಿಲ್ಲ ಊರಲ್ಲಿ. ದೂರ ದೂರದಿಂದ ಅಂದರೆ ಒಂದು 4-5 ಕಿಲೋಮೀಟ್ರಿಂದ ನೀರು ತರಬೇಕಾಗಿತ್ತು. ಅದಕ್ಕೆ ಇದರಲ್ಲೆಲ್ಲ ಕೊಟ್ಪನಗಳು ಹಾಕ್ಕೊಂಡು ಬಿಂದಿಗೆ ಎಲ್ಲ ಇದರೊಳಗಡೆ ಇಟ್ಕೊಂಡ್ಬಿಟ್ಟು ತಳ್ಕೊಂಬರ್ತಿದ್ವಿ ಅವಾಗೆಲ್ಲ. ನಿನ್ನೆ ನನ್ನ ಮಗಳು ಬಂದುಬಿಟ್ಲು ಸ್ಕೂಲಿಂದ, ಮಾರ್ನಿಂಗ್ ಕ್ಲಾಸ್ ಇತ್ತಲ್ಲ, ಇವಾಗ ಬಂದಿದ್ದಾಳೆ ಸ್ಕೂಲಿಂದ. ಇನ್ನೇನು ಅಡುಗೆ ಎಲ್ಲ ತಯಾರು ಮಾಡಬೇಕು. ಆಯಿತಾ ಸ್ಕೂಲು?
ಆಯಿತು.
ಇವಾಗ ಅಡುಗೆ ಮಾಡ್ಬೇಕು ನಾನಿವಾಗ. ನಾನು ಪಲ್ಯ ಹೇಗೆ ಮಾಡೋದಂತ ನಿಮಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ ಅಡುಗೆ ಮನೇಲಿ. ಸ್ನೇಹಿತರೆ, ನಾನಿವಾಗ ಜವಳೆಕಾಯಿ ಪಲ್ಯ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಒಂದು ಪಾತ್ರೆಯಲ್ಲಿ ನೀರು ಇಡ್ತಾ ಇದ್ದೀನಿ. ನೀರಿಟ್ಬಿಟ್ಟು ಜವಳೆಕಾಯಿ ಇರುತ್ತಲ್ಲ, ನಾನು ಅವಾಗಲೇ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಜವಳೆಕಾಯಿನ ಬೇಯಕ್ಕೆ ಇಡ್ತಾ ಇದ್ದೀನಿ. ಒಂದು ಅರ್ಧ ಒಂದು ಕಾಲು ಗಂಟೆ, ಒಂದು 20 ನಿಮಿಷ ಅಷ್ಟೇ ಜೋಳೆಕಾಯಿ ಬೇಯಬೇಕು. ಅಷ್ಟು ಅಲ್ಲಿವರೆಗೂ ನಾನು ಒಂದು ಚಟ್ನಿ ಪುಡಿನ ರೆಡಿ ಮಾಡ್ಕೊತೀನಿ. ಚಟ್ನಿ ಪುಡಿಗೆ ಶೇಂಗಾ ಬೀಜ ಬೇಕು. ಶೇಂಗಾ ಬೀಜನ ನಾನು ಹುರ್ಕೊತಿದ್ದೀನಿ.
ಜವಳೆಕಾಯಿ ಬೇಯೋವರೆಗೂ ಶೇಂಗಾ ಬೀಜ ಹುರ್ಕೊಂಡ್ಬಿಟ್ಟು ಮತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನ ಹುರ್ಕೊಂಡ್ಬಿಟ್ಟು ನಾನು ಚಟ್ನಿ ಪುಡಿನ ರೆಡಿ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಜವಳೆಕಾಯಿನೂ ಬೇಯುತ್ತೆ. ನೋಡಿ ಸ್ನೇಹಿತರೆ, ಶೇಂಗಾ ಬೀಜ ಹುರ್ಕೊಂಡ್ಬಿಟ್ಟಿದ್ದೀನಿ ಅವಾಗಲೇ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ರೆಡಿ ಆಗುತ್ತೆ. ನೋಡಿ ಸ್ನೇಹಿತರೆ, ಶೇಂಗಾ ಬೀಜ ರೆಡಿ ಆಗಿದೆ. ಇವಾಗ ಶೇಂಗಾ ಬೀಜನ ಒಂದು ಬಟ್ಲದಲ್ಲಿ ನಾನು ಹಾಕ್ಕೊತೀನಿ. ರೆಡಿ ಆಗಿದೆ. ನಾನು ಹಾಗೆ ಹಾಕ್ಕೊತಾ ಇದ್ದೀನಿ ಅಂದರೆ ಇವಾಗ ಮೆಣಸಿನ್ಕಾಯಿನೂ ಇದರಲ್ಲಿ ಹುರ್ಕೋಬೇಕು, ಒಣಮೆಣಸಿನ್ಕಾಯಿ. ಅದಕ್ಕೆ ಹಾಗೆ ನಾನು ಇದರಲ್ಲಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಒಣಮೆಣಸಿನ್ಕಾಯಿ ಖಾರ ಇದ್ದರೆ ಸ್ವಲ್ಪನೇ ಹಾಕಿ, ಸ್ವಲ್ಪ ಖಾರ ಕಮ್ಮಿ ಇತ್ತು ಅಂದರೆ ಜಾಸ್ತಿ ಹಾಕಿ ಮೆಣಸಿನ್ಕಾಯಿನ. ಇದನ್ನು ಹುರ್ಕೋಬೇಕು. ಒಣಮೆಣ್ಸಿನ್ಕಾಯಿನೂ ಹುರ್ಕೊಂಡ್ಬಿಟ್ಟಿದ್ದೀನಿ, ರೆಡಿ ಆಗಿದೆ. ಇದು ಬೀಜ ಸ್ವಲ್ಪ ಆರಬೇಕು. ಆರಿದ ಮೇಲೆ ನಾನು ಚಟ್ನಿ ಪುಡಿನ ರೆಡಿ ಮಾಡ್ಕೊತೀನಿ ಮಿಕ್ಸಿಯಲ್ಲಿ ಹಾಕಿ. ಇವಾಗ ಮೆಣಸಿನ್ಕಾಯಿನೂ ಹುರಿದಿದ್ದೀನಿ, ಇದ್ರಲ್ಲಿ ಹಾಕ್ಕೊತೀನಿ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಇದು ಎಲ್ಲ ಬೇಯ್ತಾ ಇದೆ, ಬೇಯಬೇಕಿದು. ಅಲ್ಲಿವರೆಗೂ ನಾವು ಚಟ್ನಿ ಪುಡಿನ ರೆಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಜವಳೆಕಾಯಿ ಯಾವಾಗಲೇ ಬೆಂದೋಗೈತೆ. ಜವಳೆಕಾಯಿನೂ ರೆಡಿ ಆಗಿದೆ. ಇನ್ನೊಂದು 5 ನಿಮಿಷ ಬೇಯಲಿ. ನಾನಿವಾಗ ಸ್ನೇಹಿತರೆ ಬೀಜನ ಹುರಿದಿದ್ನಲ್ಲ, ಅದೆಲ್ಲ ತಣ್ಣಗಾದ್ಮೇಲೆ ನಾನು ಬೀಜನ ಈ ರೀತಿ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಧೂಳೆಲ್ಲ ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನು. ಬೀಜ ರೆಡಿ ಆಗಿದೆ, ಕ್ಲೀನ್ ಆಗಿದೆ ಬೀಜ. ಈ ರೀತಿ ಬೀಜ ಕ್ಲೀನ್ ಆಗಿ ಇರಬೇಕು ಚಟ್ನಿ ಪುಡಿಗೆ. ಚಟ್ನಿ ಪುಡಿಗೆ ಬೇಕಾಗುವ ಸಾಮಾನುಗಳು: ಶೇಂಗಾ ಬೀಜ ಹುರ್ಕೋಬೇಕು, ಮತ್ತು ಒಣಮೆಣ್ಸಿನ್ಕಾಯಿ ಹುರಿದಿದ್ದೀನಿ, ಮತ್ತು ಸ್ವಲ್ಪ ನಾನು ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ, ಅಂದರೆ ಹುಣ್ಸೆಹಣ್ಣು ಬೇಕು ಹುಳಿಗೆ. ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸಾಕು ಉಪ್ಪು, ಆಮೇಲೆ ನೋಡ್ಕೊಳ್ಳೋಣ. ಇದನ್ನು ನಾನು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಬರ್ತೀನಿ. ನಾನು ಚಟ್ನಿ ಪುಡಿನ ರೆಡಿ ಮಾಡ್ಕೊತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ನಾನು ಚಟ್ನಿ ಪುಡಿನ ರೆಡಿ ಮಾಡ್ಕೊಂಡ್ಬಂದಿದ್ದೀನಿ. ಇದನ್ನು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಚಟ್ನಿ ಪುಡಿ ಇಷ್ಟು ಮಾಡಿದ್ದೀನಿ, ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ, ಇನ್ನು ಎತ್ತಿಟ್ಕೊತೀನಿ. ನೋಡಿ ಸ್ನೇಹಿತರೆ, ಜವಳೆಕಾಯಿ ಬೆಂದಿದೆ. ಇದನ್ನು ನಾನು ಬಸ್ಕೊತೀನಿ. ಬಸ್ಬಿಟ್ಟು ಆರಬೇಕು. ಅದು ಆರಿದ ಮೇಲೆ ಒಗ್ಗರಣೆ ಹಾಕ್ಕೋಬೇಕು. ಬಸಿತಾ ಇದ್ದೀನಿ. ಬಸ್ಬಿಟ್ಟು ಇದರಲ್ಲಿ ನಾನು ತಣ್ಣಗೆ ಮಾಡ್ಕೊತೀನಿ. ತುಂಬ ಬಿಸಿ ಇದೆ, ತಣ್ಣಗಾಗಬೇಕು. ಆಮೇಲೆ ಪಲ್ಯನ ಒಗ್ಗರಣೆ ಹಾಕ್ಕೋಬೇಕು. ಇದು ಸ್ವಲ್ಪ ಆರಲಿ ಸ್ನೇಹಿತರೆ, ಅಲ್ಲಿವರೆಗೂ ನಾನು ಹಪ್ಪಳನ ನನ್ನ ಮಗನಿಗೆ ಬೇಕಂತೆ ಅರ್ಜೆಂಟಾಗಿ ಹಪ್ಪಳನ ತೇಲ್ಸ್ಕೊತೀನಿ. ಸ್ಟವ್ ಹಚ್ಕೊತಾ ಇದ್ದೀನಿ, ಸ್ಟವ್ ಮೇಲೆ ಇಟ್ಟಿದ್ದೀನಿ, ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯಬೇಕು, ಸ್ವಲ್ಪ ಹೊತ್ತು ಕಾಯಲಿ. ಅಲ್ಲಿವರೆಗೂ ನಾನು ಒಗ್ಗರಣೆಗೆ ಜವಳೆಕಾಯಿಗೆ ಒಗ್ಗರಣೆ ಹಾಕೋದನ್ನ ರೆಡಿ ಮಾಡ್ಕೊತೀನಿ. ನೋಡಿ ಸ್ನೇಹಿತರೆ, ನಾನು ಜವಳೆಕಾಯಿನ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಕರಿಬೇವು ಮತ್ತು ಸಾಸಿವೆ, ಇದು ಬೆಳ್ಳಿದು ಈರುಳ್ಳಿ ಮತ್ತು ಕಾಯಿ ತುರಿ ತುರ್ಕೊಂಡಿದ್ದೀನಿ. ಇವು 4 ಐಟಮ್ ಹಾಕಿ ನಾನು ಆಮೇಲೆ ಒಗ್ಗರಣೆ ಮಾಡ್ಕೊತೀನಿ. ಮತ್ತು ಚಟ್ನಿ ಪುಡಿ ಹಾಕ್ಕೊಂಡು ನಾನು ಆಮೇಲೆ ಒಗ್ಗರಣೆ ಹಾಕ್ತೀನಿ. ಅಲ್ಲಿವರೆಗೂ ಇವಾಗ ಎಣ್ಣೆ ಕಾದಿದೆ, ಹಪ್ಪಳ ತೇಲ್ಸೋಣ ನೋಡೋಣ. ಒಂದು ಹಾಕಿ ಟ್ರೈ ಮಾಡ್ತೀನಿ, ಕಾಯ್ದೈತೋ ಇಲ್ಲ ನೋಡೋಣ. ಒಂದು ಸ್ಯಾಂಪಲಿಗೆ ಹಾಕಿದ್ದೆ ಸ್ನೇಹಿತರೆ, ಎಣ್ಣೆ ಕಾದಿದೆ. ಇವಾಗ ಹಪ್ಪಳ ಎಲ್ಲ ತೇಲ್ಸ್ಬಿಟ್ಟು ಇಟ್ಬಿಟ್ಟು ಆಮೇಲೆ ಪಲ್ಯನ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನು ಕವರ್ ಏನಕ್ಕೆ ಹಾಕ್ತಾ ಇದ್ದೀನಂದರೆ, ಹಪ್ಪಳನ ತೇಲ್ಸಿರ್ತೀನಲ್ಲ, ಹಾಗೆ ಹಾಕಿದರೆ ಎಣ್ಣೆ ಎಣ್ಣೆ ಇರುತ್ತೆ. ಅದಕ್ಕೆ ನಾನು ಹಪ್ಪಳನ ಹಿಂಗೆ ಕವರ್ ಹಾಕಿ ಹಾಕಿದರೆ ಹಪ್ಪಳ ಅದರಲ್ಲಿ ಜಾಸ್ತಿ ಎಣ್ಣೆ ಇರಲ್ಲ, ಕವರಲ್ಲೆಲ್ಲ ಹೋಗುತ್ತೆ ಅಂತ, ಪೇಪರಲ್ಲೆಲ್ಲ. ನಾನು ಹಪ್ಪಳ ತೇಲ್ಸ್ತಾ ಇದ್ದೀನಿ ಸ್ನೇಹಿತರೆ, ಭಾಳ ಹೊಟ್ಟೆ ಹಸಿವು ಆಗ್ಬಿಟ್ಟೈತಂತ ನನ್ನ ಮಗಳಿಗೆ.
ಎಷ್ಟೊತ್ತು ಮಾಡ್ತಾ ಇದೀಯಮ್ಮ? ಬೆಳಿಗ್ಗೆ ಸ್ವಲ್ಪ ತಿಂದೋಗಿದ್ದೆ, ಹೊಟ್ಟೆ ಹಸಿವು ಆಗ್ತೈತೆ.
ಆಯಿತು, ಹಪ್ಪಳ ಆಯ್ತಂದರೆ ಇದು ಜೋಳಕಾಯಿ ಪಲ್ಯ ಒಂದು ರೆಡಿ ಆಯ್ತಂದರೆ ನಾನು ಮಾಡ್ಕೊಡ್ತೀನಿ. ಆಯಿತು ಮಗಳೇ, ಸ್ವಲ್ಪನೇ ಇರೋದು. ಆಗಿದ ತಕ್ಷಣ ಒಗ್ಗರಣೆ ಹಾಕಿ ಚಪಾತಿ ಪಲ್ಯ ತಿನ್ನುವಂತೆ.
ಆಯ್ತಮ್ಮ.
ಆಮೇಲೆ ಇದು ಅವಳು ಬೇರೆ ಇದು ಶಾವಿಗೆ ತಂದಿದ್ದಾಳೆ ಫ್ರೆಂಡ್ಸ್. ಏನು ಗೊತ್ತಾ, ಊರಲ್ಲಿ ಮಾರಕ್ಕೆ ಬಂದಿದ್ರು ಹಾಲು ಶಾವಿಗೆ ಅಂತ, ಅದು ಮಾಡ್ಕೊಡಮ್ಮ ಅಂತ ಇಲ್ಲೇ ಮನೆ ಹತ್ರ ಬಂದಿದ್ರು. ಒಂದು ಶಾವಿಗೆ ತಂದಿದ್ದಾಳೆ, ಅದನ್ನು ಮಾಡ್ಕೊಡ್ಬೇಕಂತ ಅವಳಿಗೆ.
ನೋಡಿ ಸ್ನೇಹಿತರೆ, ಇದರಲ್ಲಿ ನೀರಿದೆ, ಸ್ವಲ್ಪ ನೀರಿರುತ್ತಲ್ಲ, ಅದನ್ನು ನಾವು ತಣ್ಣಗಾಗ್ಬಿಟ್ಟಿದೆ ಜವಳೆಕಾಯಿ, ನೀರನ್ನ ಈ ಥರ ಹಿಂಡ್ಕೋಬೇಕು. ಪಲ್ಯಕ್ಕೆ ರೆಡಿ ಮಾಡ್ಕೊತೀನಿ. ನೀರೆಲ್ಲ ಹೋಗಬೇಕು. ಈ ಥರ ಹಿಂಡ್ಕೊಂಡ್ಬಿಟ್ಟು ಬೇರೆ ಇದರಲ್ಲಿ ಹಾಕ್ಕೋಬೇಕು. ತಟ್ಟೆಯಲ್ಲಿ, ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಹಿಂಗೆ ಮಾಡೋದು. ಇದೊಂಥರ ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಂದ್ಸಲ ಟ್ರೈ ಮಾಡಿ ನೋಡಿ ಪಲ್ಯನ. ಜವಳೆಕಾಯಿ ಪಲ್ಯ ಅಂದರೆ ನಂಗೆ ತುಂಬ ಇಷ್ಟ, ನಮ್ಮ ಮಕ್ಕಳಿಗೂ ತುಂಬ ಇಷ್ಟ ಜವಳೆಕಾಯಿ ಪಲ್ಯ ಅಂದರೆ. ನೀರೆಲ್ಲ ಹಿಂಗೆ ಬಿಟ್ಕೋಬೇಕು, ಉದುರು ಉದುರುಗಿರುತ್ತೆ ಹಿಂಗೆ. ನೋಡಿ ಸ್ನೇಹಿತರೆ, ನಾನು ಜವಳೆಕಾಯಿನ ಈ ರೀತಿ ಹಿಂಡಿ ಒಂದು ಪ್ಲೇಟಲ್ಲಿ ಇಟ್ಟಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಜವಳೆಕಾಯಿಗೆ. ಒಂದು ನಿಮಿಷ ಸ್ನೇಹಿತರೆ, ನಾನು ಮರ್ತುಬಿಟ್ಟೆ, ಅದಕ್ಕೆ ಒಂದು ನಿಮಿಷ ಅಂತ ಹೇಳಿದ್ದು. ನಾನು ಮತ್ತೆ ಇನ್ನೊಂದು ತಟ್ಟೆಯಲ್ಲಿ ಹಾಕ್ಕೊತಾ ಇದ್ದೀನಿ ಜವಳೆಕಾಯಿನ. ಇದಕ್ಕೆ ನಾನು ಚಟ್ನಿ ಪುಡಿ ರೆಡಿ ಮಾಡಿದ್ದೀನಲ್ಲ, ಇದಕ್ಕೆ ಹಾಕಿ ನಾನು ಕಲಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ಕಡಿಮೆ ಇದ್ದರೆ ಇದಕ್ಕೆ ಬೆಲ್ಲನೂ ಬೆರೆಸ್ಬೋದು ಚಟ್ನಿ ಪುಡಿಗೆ, ನಾನು ಬೆರೆಸಿಲ್ಲ. ಈ ಥರ ಹಾಕ್ಬಿಟ್ಟು ಕಲಿಸ್ಕೋಬೇಕು. ಚಟ್ನಿ ಪುಡಿ ಮತ್ತು ಜವಳೆಕಾಯಿ ಈ ಥರ ಬೇಯಿಸಿರ್ತೀವಲ್ಲ, ಈ ಥರ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡ್ಬಿಟ್ಟು ನೀಟಾಗಿ ಇದರಲ್ಲೆಲ್ಲ ಚಟ್ನಿ ಪುಡಿ ಬೆರಿಬೇಕು, ಆ ಥರ ಕಲಿಸ್ಕೋಬೇಕು. ಕಲಿಸ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ಹೊಟ್ಟೆ ಹಶ್ವಾಗಿ ಬಿಟ್ಟೈತಂತೆ, 2 ಗಂಟೆ ಬೇರೆ ಆಗೋಯ್ತಲ್ಲ, ಇವತ್ತು ಲೇಟ್ ಆಯಿತು. ತುಂಬ ಕೆಲಸ ಇತ್ತು ಸ್ನೇಹಿತರೆ, ಮನೆಯನ್ನೆಲ್ಲ ಕ್ಲೀನ್ ಮಾಡಿದೆ ಇವತ್ತು, ಅದಕ್ಕೆ ಲೇಟ್ ಆಯಿತು. ಈ ಥರ ಕಲಿಸ್ಕೋಬೇಕು ಸ್ನೇಹಿತರೆ. ನೀವು ಖಾರ ತಿನ್ನೋರಾದರೆ ಜಾಸ್ತಿ ಚಟ್ನಿ ಪುಡಿ ಹಾಕ್ಕೋಬೋದು, ಮೀಡಿಯಮ್ ಇರಲಿ ಅಂದರೆ ಈ ಥರ ಸ್ವಲ್ಪ ನಾನು ಎಷ್ಟು ಹಾಕ್ಕೊಂಡಿದ್ನೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಹಪ್ಪಳ ತೇಲ್ಸಿದ್ನಲ್ಲ, ಅದೇ ಬಾಣಲೆ ಇಟ್ಕೊತಾ ಇದ್ದೀನಿ. ಎಣ್ಣೆ ಇತ್ತು ಅದಕ್ಕೆ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಇವಾಗ ಎಣ್ಣೆ ಕಾಯಬೇಕು. ನಾನು ಒಗ್ಗರಣೆಗೆ ಜೋಡಿಸ್ಕೊಳ್ತಿದ್ನಲ್ಲ ಎಲ್ಲ ಈ ಕಡೆ ಇಟ್ಕೊತೀನಿ. ಎಣ್ಣೆ ಕಾದಿದೆ ಸ್ನೇಹಿತರೆ, ಅದು ಜಾಸ್ತಿನೇ ಕಾದಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ.
ಇದು ನೀಟಾಗಿ ಕೆಂಪಗೆ ಬರಬೇಕು, ಒಂಥರ ಈರುಳ್ಳಿ ರೆಡ್ ಕಲರಲ್ಲಿ ಇರಬೇಕು, ಆ ಥರ ಡ್ರೈ ಮಾಡ್ಕೋಬೇಕು ಒಗ್ಗರಣೆಗೆ. ನಾನು ಆಲ್ರೆಡಿ ಚಟ್ನಿ ಪುಡಿಗೆ ನಾನು ಉಪ್ಪನ್ನು ಹಾಕ್ಕೊಂಡಿದ್ದೆ, ಇವಾಗ ಸ್ವಲ್ಪ ಹಾಕ್ಕೊತೀನಿ ಉಪ್ಪು. ಈರುಳ್ಳಿ ಎಲ್ಲ ಹಾಕಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಎಣ್ಣೆ ಎಲ್ಲ ಸಿಡ್ಬಿಟ್ಟೈತಲ್ಲ, ಜಿಡ್ ಜಿಡ್ಡಿರುತ್ತೆ, ಅದಕ್ಕೆ ರೆಡಿ ಆಗಿದೆ ನೋಡಿ ಸ್ನೇಹಿತರೆ, ಒಗ್ಗರಣೆ ರೆಡಿ ಆಗಿದೆ. ಈರುಳ್ಳಿನೂ ಬೆಂದಿದೆ, ಕಲರು ಬಂದಿದೆ, ರೆಡ್ ಕಲರು. ಇವಾಗ ನಾನು ಜವಳೆಕಾಯಿ ಮತ್ತು ಚಟ್ನಿ ಪುಡಿ ರೆಡಿ ಎಲ್ಲ ಕಲಿಸ್ಬಿಟ್ಟು ರೆಡಿ ಮಾಡ್ಕೊಂಡಿರೋ ಜವಳೆಕಾಯಿನ ಇದರಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಜವಳೆಕಾಯಿ ಪಲ್ಯ ರೆಡಿ ಆಯಿತು. ನಿನ್ನೆ ಚೆನ್ನಾಗಿ ತಿರುಗಿಸ್ಕೋಬೇಕು. ಒಗ್ಗರಣೆ ಆಗಿದೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ಒಂದೆರಡು ನಿಮಿಷ ಡ್ರೈ ಆದಮೇಲೆ, ಒಗ್ಗರಣೆ ಫುಲ್ ಡ್ರೈ ಆದಮೇಲೆ ಒಂದೆರಡು ನಿಮಿಷ ಬೇಯಬೇಕು ಹಿಂಗೆ ಒಲೆ ಮೇಲೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ನಾನು ಕಾಯಿ ತುರ್ಕೊಂಡಿದ್ನಲ್ಲ, ಇದಕ್ಕೆ ಮಿಕ್ಸ್ ಮಾಡಬೇಕು. ಲಾಸ್ಟಿಗೆ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ಹೊಟ್ಟೆ ಹಸಿವಾಗ್ಬಿಟ್ಟೈತೆ, ಈ ಕಡೆನೇ ಕಣ್ಣು ಬಿಡ್ತಿದ್ದಾಳೆ. ಎಷ್ಟೊತ್ತಾಯ್ತು ಅಡುಗೆ ಮಾಡ್ತಾ ಇದೀಯ ಅಮ್ಮ ಅಂತ ಕೇಳ್ತಿದ್ದಾಳೆ. ನೋಡಿ ಸ್ನೇಹಿತರೆ, ಜವಳೆಕಾಯಿ ಪಲ್ಯ ರೆಡಿ ಆಯಿತು. ನೋಡಿ ಸ್ನೇಹಿತರೆ, ನನ್ನ ಮಗಳಿಗೂ ಹೊಟ್ಟೆ ತುಂಬ ಹಶ್ವಾಗ್ಬಿಟ್ಟೈತಂತೆ, ಅವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ ಚಪಾತಿ. ನನ್ನ ಮಗನೂ ಒಂದೇ ತಿಂತಂತೆ, ಮಗಳು ಒಂದೇ ತಿನ್ನತ್ತಂತೆ. ಆಮೇಲೆ ಬೇಕಂದರೆ ತಗೊಂತೀನಂತಿದ್ದಾರೆ.
ಇಬ್ಬರಿಗೂ ಹಾಕ್ಕೊಡ್ತಾ ಇದ್ದೀನಿ. ಟೇಸ್ಟ್ ಹೆಂಗಿದೋ ಏನೋ ಅವರೇ ಹೇಳ್ತಾರೆ ಇವಾಗ. ಇಬ್ಬರಿಗೂ ಊಟಕ್ಕೆ ಇಕ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹೆಂಗೈತೆ ಜವಳೆಕಾಯಿ ಪಲ್ಯ ಅಂತ ಕೇಳೋಣ ಇಬ್ಬರಿಗೆ. ಹೇಗಿದೆ ಮಗಳೇ ಪಲ್ಯ?
ಚೆನ್ನಾಗಿದೆ ಅಮ್ಮ.
ಓ, ಸುಮ್ಮನೆ ಡೌ ಮಾಡ್ತಾ ಇದೀಯಾ? ಒಂದು ಬಿಟ್ಟ ಅಂದರೆ ನೋಡು, ಸುಮ್ಮನೆ ಸುಳ್ಳು ಹೇಳ್ತೀಯಾ?
ಸುಳ್ಳು ಹೇಳ್ದೆ ಅಮ್ಮ, ಚೆನ್ನಾಗತ್ತೆ, ಸೂಪರ್ ಆಗತ್ತೆ.
ಸೂಪರ್ ಆಗೈತಾ? ಹೇಗಿದೆ ಮಗನೇ? ಚೆನ್ನಾಗೈತಾ? ಲೇಟ್ ಆಯಿತು ಇವತ್ತು ಅಡುಗೆ ಮಾಡೋದು. ನೋಡಿ ಸ್ನೇಹಿತರೆ, ನಮ್ಮ ಮಕ್ಕಳಿಗೂ ಇಷ್ಟ ಆಗಿದೆ ಜವಳೆಕಾಯಿ ಪಲ್ಯ. ನೋಡಿ ಸ್ನೇಹಿತರೆ, ಇವತ್ತು ನಾನು ಮನೆ ಬ್ಲಾಗ್ ಮಾಡಿದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ನನಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಜವಳೆಕಾಯಿ ಪಲ್ಯ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ನನಗೆ ಸಬ್ಸ್ಕ್ರೈಬ್ದು ತುಂಬ ಕಡಿಮೆ ಇದೆ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.